Gadag ಜಿಲ್ಲೆಯ ಮುಂಡರಗಿ ಪಟ್ಟಣಕ್ಕಾಗಮಿಸಿದ ಸಂವಿಧಾನದ ಜಾಗೃತಿ ಜಾಥಾದ ಶಬ್ದ ಚಿತ್ರದ ಪೀಠಕ್ಕೆ ಅದ್ದೂರಿಯಾಗಿ ಸ್ವಾಗತ ಮಾಡಿ ಬರಮಾಡಿಕೊಂಡ ಮುಂಡರಗಿ ಪಟ್ಟಣದ ಜನತೆ. ಹೌದು, ಮುಂಡರಗಿ ಪಟ್ಟಣದ ಪಂಚಾಯತ್ ಆಡಳಿತ ಮಂಡಳಿಯ ಸಿಬ್ಬಂದಿ ವರ್ಗದವರು ಹಾಗೂ ಮುಂಡರಗಿ ಹಿರಿಯ ಮುಖಂಡರು ಹಾಗೂ ವಿವಿಧ ಶಾಲೆಯ ಶಿಕ್ಷಕ ವೃಂದದವರು, ಶಾಲೆಯ ಮಕ್ಕಳು ಬಳಿಕ ಸಂವಿಧಾನದ ಪೀಠದ ಮೆರವಣಿಗೆಯನ್ನ ಮುಂಡರಗಿ ಪಟ್ಟಣದಲ್ಲಿ ಕೋಟೆ ಆಂಜನೇಯ ದೇವಸ್ಥಾನದಿಂದ ಪ್ರಮುಖ ಬೀದಿಗಳಲ್ಲಿ ಅದ್ದೂರಿಯಾಗಿ ಮೆರವಣಿಗೆ ಮಾಡಿದ ಮೇಲೆ ಪೊಲೀಸ್ ಪೆರೇಡ್ ಮೈದಾನದಲ್ಲಿ ಕಾರ್ಯಕ್ರಮ ನೆರವೇರಿತು. ಮೆರವಣಿಗೆಯಲ್ಲಿ ಶಾಲೆಯ ಮಕ್ಕಳು ಸಡಗರ ಸಂಭ್ರಮದೊಂದಿಗೆ ಪಾಲ್ಗೊಂಡು ಮೆರವಣಿಗೆಗೆ ರಂಗು ತಂದರು. ಮೆರವಣಿಗೆಯ ಬಳಿಕ ವೇದಿಕೆ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಸಂವಿಧಾನ ಪೀಠಿಕೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ್ರು. ಜೊತೆಗೆ ಮುಂಡರಗಿ ತಾಲೂಕು ದಂಡಾಧಿಕಾರಿಗಳಾದ ಧನಂಜಯ ಎಂ ಪೂಜೆಯನ್ನು ಸಲ್ಲಿಸಿದ್ರು. ಸಂವಿಧಾನ ಜಾಗೃತಿ ಜಾಥಾ ಕುರಿತು ಮುಂಡರಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ವಿಶ್ವನಾಥ್ ಹೊಸಮನಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕ ಉದಯ್ ಕುಮಾರ್ ಯಳಿವಾಳ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಮುಂಡರಗಿ ತಾಲೂಕು ದಂಡಾಧಿಕಾರಿ ಧನಂಜಯ ಮಾಲಗಿತ್ತಿ, ಮುಂಡರಗಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕರಾದ ವಿಶ್ವನಾಥ್ ಹೊಸಮನಿ, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಉದಯ್ ಕುಮಾರ್ ಯಳಿವಾಳ, ಮುಂಡರಗಿ ತಾಲೂಕಿನ ಎಲ್ಲ ಅಧಿಕಾರಿಗಳು ಹಾಗೂ ಮುಂಡರಗಿ ಗಣ್ಯಮಾನ್ಯರು ಹಾಗೂ ಪುರಸಭಾ ಸದಸ್ಯರು, ದಲಿತ ಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಹಾಗೂ ವಿವಿಧ ಸಂಘಟನೆಗಳ ಕಾರ್ಯಕರ್ತರು, ವಿವಿಧ ಶಾಲೆಯ ಶಿಕ್ಷಕ ವೃಂದದವರು, ಶಾಲೆಯ ಮಕ್ಕಳು ಉಪಸ್ಥಿತರಿದ್ದರು. Arjuna Hosamani, NKS TV4, Mundargi.
ಈ ಸಂವಿಧಾನ ಸಂವಿಧಾನ ಅಂತೀವಿ ಹೊರತು ಕೇವಲ ನ್ಯಾಯಾಲಯದಲ್ಲಿ ನ್ಯಾಯಾಧೀಶರಿಗೆ ನ್ಯಾಯ ವಾದ ಮಾಡ್ತಕ್ಕಂಥ ವಕೀಲರಿಗೆ ಮಾತ್ರ ಸೀಮಿತವಾಗಿರ್ತಕ್ಕಂಥ ಈ ಸಂವಿಧಾನ ಜನರ ಮನೆ ಮನೆಗೂ ತಲುಪಬೇಕು. ಪ್ರಾಂತದ ಪ್ರತಿಯೊಬ್ಬನು ಸಂವಿಧಾನ ಅಂದ್ರೆ ಏನು ಅಂತ ತಿಳಿಬೇಕು ಅನ್ನುವಂಥ ಬೃಹತ್ ಕನಸನ್ನೇ ಹೊತ್ಕೊಂಡು ಈ ಯೋಜನೆಗೆ ಚಾಲನೆ ನೀಡಿತು. ಕೇವಲ ಸಂವಿಧಾನ ಜಾಗೃತಿ ಜಾಥಾ ಮಾಡಿದರೆ ಅಷ್ಟೊಂದು ಅಚ್ಚುಕಟ್ಟಾಗಿ ಕಾರ್ಯಕ್ರಮ ಆಗೋದಿಲ್ಲ. ಅದ್ರ ಜೊತೆ ಜೊತೆಲೆ ಎಲ್ಲ ಗ್ರಾಮ ಪಂಚಾಯತಿಯ ಕೇಂದ್ರ ಸ್ಥಾನದಲ್ಲಿ ಎಲ್ಲ ಜನಾಂಗದ ಒಂದು ಸಹಭಾಗಿತ್ವದಲ್ಲಿ, ಎಲ್ಲ ಇಲಾಖೆಗಳ ಒಂದು ಸಹಭಾಗಿತ್ವದಲ್ಲಿ ಗ್ರಾಮದ ಸಮಸ್ತ ಕುಲ ಬಾಂಧವರನ್ನ ಒಳಗೊಂಡುಕೊಂಡು ಈ ಕಾರ್ಯಕ್ರಮ ಆಯೋಜನೆ ಮಾಡಿ ವಿವಿಧ ರೀತಿಯ ಕಲಾ ತಂಡಗಳಿರ್ಬೋದು, ಎಲ್ಲ ಒಂದು ಮೇಳಗಳಿರ್ಬೋದು, ಶಾಲಾ ಮುದ್ದು ಮಕ್ಕಳಿರ್ಬೋದು, ಎಲ್ಲರನ್ನೂ ಒಳಗೊಂಡು ಕಾರ್ಯಕ್ರಮ ಮಾಡ್ರಿ ಅನ್ನುವಂಥ ನಿರ್ದೇಶನದ ಹಿನ್ನೆಲೆಯಲ್ಲಿ ನಾವೀಗಾಗಲೇ ನಮ್ಮ ತಾಲೂಕಿನಲ್ಲಿ 19ನೇ ತಾರೀಕಿನಿಂದ ಇಲ್ಲಿವರೆಗೂ ಎಲ್ಲ 19 ಪಂಚಾಯತಿಗಳನ್ನ ನಿನ್ನೆವರೆಗೂ ಅದು ಅದ್ಭುತವಾಗಿ ಯಶಸ್ವಿಯಾಗಿ ಎಲ್ಲಿ ಊರಿಗೆ ಹೋದ್ರು ನಿಜವಾಗ್ಲೂ ಆ ಅಂಬೇಡ್ಕರ್ ಬಗ್ಗೆ ಇರ್ತಕ್ಕಂಥ ಅಭಿಮಾನ ಗೌರವ ಎಷ್ಟು ತುಂಬಿ ತುಳುಕ್ತಾ ಇತ್ತಂತಂದರೆ ನಿಜಕ್ಕೂ ಎಲ್ಲ ಆ ಸಮಸ್ತ ನಾವು ಮುಂಡರಗಿ ತಾಲೂಕಿನ ಎಲ್ಲರಿಗೂ.
ಇದ್ರು ಕೂಡ ಆ ಕುಟುಂಬವನ್ನ ದೂರಿಟ್ಟು ಕುಟುಂಬದ ಜೊತೆಯಲ್ಲಿ ಅವರ ಒಂದು ದಿನಗಳನ್ನು ಕಳೆಯದೆ ಸಾಕಷ್ಟು ಏನು ಒಂದು ಆರಾಮಿಲ್ಲದಂತ ಸಂದರ್ಭದಲ್ಲಿ ಕೂಡ ಇದನ್ನ ನಾನು ಈಗ ಆರಾಮಿಲ್ಲ ಅಂದ್ರೂ ಕೂಡ ಬಿಡಕ್ ಬರಂಗಿಲ್ಲ, ಇದನ್ನ ಮುಂದುವರಿಸಿ ನಾನು ಅಂತಿಮವಾಗಿ ಕರಡು ಪಟ್ಟಿಯನ್ನ ಅಧ್ಯಕ್ಷರು ಸಲ್ಲಿಸಬೇಕಂತಕ್ಕಂಥ ವಿಷಯವನ್ನ ಅವತ್ತಿನ ದಿನ ಏನ್ ಮಾಡಿದ್ರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಇವತ್ತು ನಾವೆಲ್ಲ ಅರ್ಪಿಸಿಕೊಂಡಿರ್ತಕ್ಕಂಥದಕ್ಕೆ ನಮ್ಮ ನಿಮ್ಮೆಲ್ಲರ ಜೀವನ ಪಾವನ ಅಂತ ಹೇಳ್ತೀನಿ ನಾನು ಇವತ್ತು. ಈ ಒಂದು ದೃಷ್ಟಿಯಿಂದ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿ ವೇದಿಕೆ ಮುಖಾಂತರ ನಮ್ಮ ನಮ್ಮ ಒಂದು ಈಗ ಈ ಸಮಿತಿಗೆ ಅಧ್ಯಕ್ಷರನ್ನ ತಹಸೀಲ್ದಾರನ್ನಾಗಿ ಮಾಡಿ, ಉಪಾಧ್ಯಕ್ಷರನ್ನ ಈ ಒಂದು ಕಾರ್ಯನಿರ್ವಾಹಕಾಧಿಕಾರಿ ಮಾಡಿ, ಎಲ್ಲ ಇಲಾಖೆಯ ಒಳಗೊಂಡಂತ ಈ ಕಾರ್ಯಕ್ರಮವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ ಹೇಳಿ ನನ್ನ ಸಂವಿಧಾನದ ಪ್ರಾಸ್ತಾವಿಕ ನುಡಿಗಳನ್ನ ನಮನ ನೀಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.